ಪುಟ್ಟ ಮಗುವಿನ ನೈತಿಕ ಕತೆ. ನೈತಿಕ ಕತೆ: ಆಮೆ ಮತ್ತು ಕೊಕ್ಕರೆ. ಒಂದು ಕಾಲದಲ್ಲಿ ಒಂದು ಆಮೆ ಮತ್ತು ಕೊಕ್ಕರೆ ಒಳ್ಳೆಯ ಸ್ನೇಹಿತರು. ಆಮೆಯು ಕಾದು ತಾಳ್ಮೆಯಿಂದ ನಡೆದು ಹೋಗುತ್ತಿತ್ತು. ಕೊಕ್ಕರೆಯು ತಕ್ಷಣವೇ ಎಲ್ಲಿಗೋ ಹಾರಿಹೋಗುತ್ತಿತ್ತು. ಒಂದು ದಿನ ಕೊಕ್ಕರೆ ಆಮೆಗೆ, ನೀವು ತುಂಬಾ ನಿಧಾನವಾಗಿ ನಡೆಯುತ್ತೀರಿ. ನಾನು ಎಷ್ಟು ವೇಗವಾಗಿ ಹೋಗಬಲ್ಲೆ ಎಂದು ನೋಡು ಎಂದಿತು. ಆಮೆ ಮಿಟಿ ಮಿಟಿ ನೋಡುತ್ತಾ, ಆಗಲಿ, ನಾವು ಸ್ಪರ್ಧೆ ಮಾಡೋಣ ಎಂದಿತು. ಕೊಕ್ಕರೆ ತನ್ನ ಗೆಲುವು ಖಚಿತವೆಂದು ಭಾವಿಸಿ ಒಪ್ಪಿತು. ಸ್ಪರ್ಧೆಯ ದಿನ ಕೊಕ್ಕರೆ ಹಾರಿಬಿಟ್ಟು ಮಧ್ಯದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡಿತು, ಏಕೆಂದರೆ ಆಮೆ ಇನ್ನೂ ಹತ್ತಿರದಲ್ಲಿಯೇ ಇರಲಿಲ್ಲ. ಆದರೆ ಆಮೆ ತನ್ನ ವೇಗದಿಂದ ಹೀಗೆ ನಿರಂತರವಾಗಿ ಸಾಗುತ್ತಿತ್ತು. ಕೊನೆಗೆ ಕೊಕ್ಕರೆ ಮಲಗಿದ್ದ ಎಂದು ಭಾವಿಸಿ ಆಮೆ ಸ್ಪರ್ಧೆಯನ್ನು ಗೆಲ್ಲಿತು. ಈ ಕಥೆಯಿಂದ ನಾವು ಏನು ಕಲಿಯುತ್ತೇವೆಂದರೆ, ನಿಶ್ಚಯ ಮತ್ತು ನಿರಂತರ ಪ್ರಯತ್ನವು ಯಶಸ್ಸನ್ನು ತರುತ್ತದೆ. ನೈತಿಕ ತತ್ವ: ಸ್ಥಿರತೆ ಮತ್ತು ತಾಳ್ಮೆಯು ಯಶಸ್ಸನ್ನು ತರುತ್ತವೆ.